ಸಂತೋಷ್ ಲಾಡ್ ಅವರು 2014 ಮೋದಿ ಪ್ರಧಾನಿಯಾಗಿದ್ದು, ಅದರ ನಂತರ ನಡೆದಂಥ ವಿಧಾನಸಭಾ ಚುನಾವಣೆಗಳನ್ನು ತಗೊಂಡ್ರೆ ರಾಜಸ್ಥಾನ ಸೋತರು, ಮಧ್ಯಪ್ರದೇಶ ಸೋತಿದ್ರು.
ಹೌದು. ಹೌದು.
ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮಗೆ ಓಟ್ಗಳನ್ನು ತಂದುಕೊಳ್ಳುವ ಕ್ಷಮತೆಯನ್ನು ಹೊಂದಿದಾರಲ್ಲ, ಆ ಕ್ಷಮತೆ ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ತಂದುಕೊಡುವ ಕ್ಷಮತೆಗೆ ಹೋಲಿಸಿದರೆ ಅದು ಜಾಸ್ತಿ. ಕರ್ನಾಟಕದಲ್ಲಿ ಇಟ್ಟೆಲ್ಲ ಗಲ್ಲಿ ಗಲ್ಲಿಗೂ ಮಾಡಿದ್ರಪ್ಪ. ಅರೆ, ಮತದಾರನ ಒಂದು ವಿವೇಚನೆಯನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ಹಂಗಿದ್ರೆ ಟಿವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ, ಟಿವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ.
ಇಲ್ಲ. ಯಾಕೆ?
66 ಸ್ಥಾನಕ್ಕೆ ಬಂತ್ರಿ ಬಿಜೆಪಿ.
ಹೇಳ್ತೀನಿ.
ಇದೇ ಮೋದಿ ಬಂದು ನನ್ನ ನೋಡ್ಕೊಂಡು ಓಟ್ ಹಾಕ್ರಿ ಅಂದ್ರೆ ಕರ್ನಾಟಕದ ಮತದಾರ ಕೇಳಲಿಲ್ಲ.
ಹೇಳ್ತೀನಿ.
ಇಲ್ಲಿನ ಮತದ ಈಗ ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ, ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ, ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ. ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ತು ಹಂಗಿದ್ರೆ?
Beautiful, very nicely you analysed. ಇಲ್ಲಿ ಏನಾಗುತ್ತೆ ಅಂತಂದ್ರೆ, the entire media, ಸಾರಿ, ನೀವು ಅವ್ರ ನೆಗೆಟಿವ್ ಇಲ್ಲ ಅಂದ್ರೆ ಯಾವುದೇ 10 ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ರೆ ಅವ್ನ ವಿರುದ್ಧ ಲಬ್ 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 ಹೊಡ್ಕೊಂತಾರೆ ಜನ, ಲಬ್ ಲಬ್ ಹೊಡ್ಕೊಂತಾರೆ. 10 ವರ್ಷ ಈ 140 ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು ಡಿಬೇಟ್ ಇಲ್ಲ ವಿರುದ್ಧ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸಂತೋಷ್ ಲಾಡ್ ಅವರೇ, ನಿಮಗೆ ಬೇಕಾಗದನ್ನ ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದೆ.
ಹೌದು. ಹೌದು.
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ.
ಯಾಕಂತ
ಅಲ್ಲ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮಗೆ ಓಟುಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದಷ್ಟು ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಅವ್ರಿಗಾಗಿಲ್ಲ.
ಅದೇ ಹೇಳ್ತಿದ್ದೇನಲ್ಲ ಸರ್.
ನೋ, ಮೋದಿ ಚರಿಷ್ಮಾ ಟಿವಿಲಿ ಕಾಣಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಬಿಜೆಪಿ ಗೆಲ್ತಾ ಇದೆ ಅನ್ನೋದಾಗಿದ್ರೆ ವಿಧಾನಸಭಾ ಚುನಾವಣೆಗಳನ್ನು ಸಾಲಾಗಿ ಗೆದ್ಕೊಂಡು ಬರ್ಬೋದಾಗಿತ್ತು.
ಅದೇ ಸರ್ ಹೇಳ್ತಿರೋದು. ಅಲ್ಲಿ ಅದು ಈಗ ಒಂದ್ state has come, people are very smartly cross voted. ಅದೇ National level ಬಂದಾಗ ನೀವು ಅವ್ರ ನೆಗೆಟಿವ್ ಇಲ್ಲಲ್ಲ.
That's what.
ಸ್ಟೇಟ್ ನಲ್ಲಿ ಬಿಜೆಪಿ ವಿರುದ್ಧ ನೆಗೆಟಿವ್ ಇದೆ, ಕಾಂಗ್ರೆಸ್ ವಿರುದ್ಧ ನೆಗೆಟಿವ್ ಇದೆ, ಆಯ್ತಾ? ಈಗ ನಮ್ದೇನೋ ಒಂದು platform sir, my request you, if you want to grind me, you can grind me. My fundamental question raise same thing. In last 10 years, is there any proper, ಅಂದ್ರೆ 10 ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವ್ದು ನೆಗೆಟಿವ್ ಇಲ್ಲ?
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಈ ದೇಶದಲ್ಲಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು, ಎಮರ್ಜೆನ್ಸಿ ಹೇರಿದರು.
ನೀವು ಸರ್ ಹೌದು.
ಎಮರ್ಜೆನ್ಸಿ ಹೇರಿದ ರಾತ್ರಿ ಎಲ್ಲಾ ನ್ಯೂಸ್ ಪೇಪರ್ ಆಫೀಸ್ಗಳಿಗೆ ಕರೆಂಟ್ ಕಟ್ ಮಾಡಲಾಯಿತು.
ಹೌದು.
ಅದಾದ ನಂತರ 21 ತಿಂಗಳು ನ್ಯೂಸ್ ಪೇಪರ್ ಪ್ರಿಂಟಿಗೆ ಹೋಗೋದಕ್ಕಿಂತ ಮುಂಚೆ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟಿಗೆ ತೋರಿಸಿ ಓಕೆ ಮಾಡಿಸಿಕೊಳ್ಳಬೇಕಾಗಿತ್ತು.
ಆಯ್ತು.
ಇದು ಓಕೆ ಅಂದ್ರಷ್ಟೇ ಪ್ರಿಂಟ್ ಆಗ್ಬೇಕು news paper.
ಹೌದು.
Otherwise news paper print ಆಗಲಿಲ್ಲ.
Done.
Complete control over media.
Done.
ಅದರ ಅರ್ಥ ನೆಕ್ಸ್ಟ್ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಗೆಲ್ಲಬೇಕಾಗಿತ್ತು.
ಸೋತ್ರು.
ಎಷ್ಟು ಹೀನಾಯವಾಗಿ ಸೋತರು ಅಂದ್ರೆ ಸ್ವತಃ ಅವರೇ ಲೋಕಸಭೆ ಚುನಾವಣೆ ಸೋತರು.
ಹೌದು.
ಹ?
ಓಕೆ.
ನೀವು ಆ ಲಾಜಿಕ್ ಪ್ರಕಾರ ಮೀಡಿಯಾ ಕಂಟ್ರೋಲ್ ನಲ್ಲಿ ಇದ್ದವ್ರು ಗೆಲ್ತಾರೆ, ಮೀಡಿಯಾ ಕಂಟ್ರೋಲ್ ನಲ್ಲಿ ಇಟ್ಕೊಂಡವ್ರು ಗೆಲ್ತಾರೆ ಅಂದ್ರೆ ಎಮರ್ಜೆನ್ಸಿ ನಂತರ ಇಂದಿರಾ ಗಾಂಧಿ ದೊಡ್ಡ ಗೆಲುವು ಪಡಿಬೇಕಾಗಿತ್ತು.
ಹೇಳ್ತೇನೆ, ಹೇಳ್ತೇನೆ. ಒಂದು ನಿಮಿಷ. ಎಮರ್ಜೆನ್ಸಿ ಆದ್ಮೇಲೆ ಮತ್ತೆ ಪುನಃ ಇಂದಿರಾ ಗಾಂಧಿ ಗೆದ್ರು.
ನೋ.
She came, ಅಲ್ಲ, ಅದಾದ್ಮೇಲೆ She lost again, she won.
Okay.
ಏನಾಗಿದೆ ಗೊತ್ತಾ? This is the counter narrative which you will start.
No.
ಅಲ್ಲ, ಅಲ್ಲ, ಒಂದು ಸ್ವಲ್ಪ
ಅಲ್ಲ. ನಾನು ಲಾಜಿಕ್ ಮಾತಾಡ್ತೀನಿ ಅಷ್ಟೇ, ಲಾಜಿಕ್ ಮಾತಾಡ್ತೀನಿ.
ಲಾಜಿಕ್ ಅಲ್ಲ, ನೀವು ಹೆಂಗ್ ಮಾತಾಡ್ತೀರ ಅಂತಂದ್ರೆ ಸಿಚುವೇಶನ್ ಬಿಟ್ಬಿಡ್ತೀರಿ. ಇವತ್ತಿನ ಸಿಚುವೇಶನ್ ಫಸ್ಟ್ ಎಕ್ಸೆಪ್ಟ್ ಮಾಡ್ಕೊಂತಿರಲ್ಲ, ಅದನ್ನ ಹೇಳೋಣ. ಇವತ್ತಿನ ಸಿಚುವೇಶನ್ ಬಿಟ್ಟು ಎಕ್ಸಾಂಪಲ್ ಕೊಟ್ಕೊಂತ ಹೋದ್ರೆ that is ever ending. ಇವತ್ತು ನಿನಗೆ ಫೆರಾರಿ ಇದೆ, ನನಗೆ ಮಾರುತಿ ಕಾರ್ ಕೊಟ್ಟಿದ್ದೀರಿ, ಇದನ್ನ ಒಪ್ಕೊಳ್ರಿ. ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರುತಿ ಕಾರ್ ಕೊಟ್ಟ ಮೇಲೆ ಹೊಡೆಯಲೆ ಸೈಡ್ ಅಂತಂದ್ರೆ ಹೊಡೆಯೋಕ್ಕಾಗಲ್ಲ. ಇದು ಯಾಕೆ ಹಿಂಗೈತೆ ಅಂತಂದ್ರೆ, ನನಗೆ ಅವು ಅಂಬಾಸೆಡರ್ ಇತ್ತು, ನಿನ್ನ ಹತ್ರ ಬುಲೆಟ್ ಗಾಡಿ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ?
ಥು, ನನ್ ಮಗನೇ, ನೀವೊಂದ್ ಕೆಲಸ ಮಾಡ್ರ, ಎರಡು ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು ಒಂಬತ್ತು ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಇವತ್ತಿನ ಸಿಚುವೇಶನ್ ಒಪ್ಪಣದೇ ಅಲ್ಲ. ನೀವು ಯಾವಾಗಲೂ Indira Gandhi, Nehru, it will go there only. ಅಲ್ಲ, ಸ್ವಲ್ಪ ಮಾತಾಡ್ತೀನಿ.
ಮೀಡಿಯಾ ಕಂಟ್ರೋಲ್ ಇಟ್ಕೊಳ್ಳೋದ್ರ.
ಅಲ್ಲಲ್ಲ, ಅಲ್ಲ ಸರ್, ನೀವು sir, you may not agree Ajit, you are great, I got greatest regard for you. ನಾವು ಏನು ಮಾಡ್ಬೇಕು ಈಗ? ನಾನು ನಿಮ್ಮ ಜಾಗದಾಗಿದ್ರೆ ಅದನ್ನ ಹೇಳ್ಬೇಕಾಗಿತ್ತು. ಆ ಸಿಚುವೇಶನ್ ಬಂದು ಇವತ್ತಿದೆ. ನಾವು ನಿಮ್ಮ ಜಾಗದಾಗಿದ್ರೆ ಅದನ್ನ ಹೇಳ್ಬೇಕು, ಏನು ಮಾಡೋದು ಈಗ? I am not criticising anybody, this is the way we are stuck in.
ನನಗೆ ತುಂಬ ಹಿಂದೆ ಕೇಳಿದ ಒಂದು ಕಥೆ ನೆನಪಾಗುತ್ತೆ. ಒಬ್ಬ ರಾತ್ರಿ ಹೊತ್ತಿನಲ್ಲಿ ಸ್ಟ್ರೀಟ್ ಲೈಟ್ ಕೆಳಗಡೆ ಏನೋ ಹುಡುಕ್ತಿದ್ನಂತೆ. ಇನ್ನೊಬ್ಬ ಬಂದು ಕೇಳಿದಂತೆ, ಏನು ಹುಡುಕ್ತಿದ್ಯಾ ಅಂತ. ಇಲ್ಲ, ಸೂಜಿ ಬಿದ್ದು ಹೋಗಿದೆ, ಹುಡುಕ್ತಾ ಇದ್ದೀನಿ ನಾನು ಅಂತ.
ನಳ್ಳ ಹುಡುಕ್ತೀನಿ ನಾನು.
ಎಲ್ಲಿ ಎಲ್ಲಿ ಬಿದ್ದೋತು ಅಂತ. ಅಲ್ಲಿ ಬಿದ್ದಿತ್ತು ಅನ್ನಂತ. ಮತ್ತೆ ಅಲ್ಲಿ ಯಾಕೆ ಹುಡುಕ್ತಿಲ್ಲ ಅಂದ್ರೆ, ಅಲ್ಲಿ ಬೆಳಕಿಲ್ಲ, ಅದಕ್ಕೆ ಅಲ್ಲಿ ಹುಡುಕ್ತಿಲ್ಲ ಅಂತ. ನನಗೆ ಈ ವಾದಗಳನ್ನೆಲ್ಲ ಕೇಳಿಸ್ಕೊಂಡ್ರೆ ಅನ್ನಿಸ್ತಾ ಇರೋದು ಅದು, ಸಂತೋಷ್ ಲಾಡ್ ಅವರೇ, ನೀವು ಎಲ್ಲಿ ಕಳ್ಕೊಂಡಿದ್ದೀರಿ ಅಲ್ಲಿ ಹುಡುಕ್ತಿಲ್ಲ, ಎಲ್ಲಿ ಬೆಳಕಿದೆಯೋ ಅಲ್ಲಿ ಹುಡುಕಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. I wish you all the best.
ಅಲ್ಲ, I appreciate. ಅಲ್ಲ, ಇದು ಹೆಂಗಿದೆ ಗೊತ್ತಾ? ಇದೇ ಮಾಸ್ಟರ್ ಮೈಂಡ್ ಅನ್ನೋದು. ಇದು ಇವರು ಕ್ಯಾಂಡಲ್ ತೋರಿಸಿ ಹಿಪ್ನೋಟೈಸ್ ಕೂಡ ಮಾಡಂಗಿಲ್ಲ, ಬರೀ ಮಾತ್ನಾಗೆ ಹಿಪ್ನೋಟೈಸ್ ಮಾಡಿಬಿಡ್ತಾನೆ.